ಈಗ ಕನ್ನಡದಲ್ಲಿ ನಾವು ಒತ್ತಕ್ಷರ ಹಾಕೋದು ಹೇಗೆ? ಕನ್ನಡದಲ್ಲಿ ನಾವು ಒತ್ತಕ್ಷರ ಒಂದ್ರ ಕೆಳಗೆ ಒಂದು ಹಾಕ್ತೀವಿ, ಪಕ್ಕ ಪಕ್ಕದಲ್ಲಿ ಹಾಕೋದಿಲ್ಲ, ರೈಟ್? ಹಾಗಾಗಿ ನಾವು ಅದನ್ನ ಕರೆಕ್ಟಾಗಿ ಇಲ್ಲಿ ಸ ಕರ ಅದನ್ನ ಹಂಗೆ ಕೆಳಗಡೆ ಇಳಿಸ್ಕೊಳ್ಳಿ. ಓಕೆ, ಹಾಗೆ ಇದನ್ನ ಸ ಪ ಲ್, ಇದು ಸ ಟ್ ರ್, ಸ ಪ ರ್, ತ ರ್, ಆಮೇಲೆ ಶ ರ್, ಇದು ಇಳಿಸ್ಕೊಂಡು ಇದನ್ನು ಕೂಡಿಸಿದಾಗ, ಓಕೆ, ಅಂದ್ರೆ ನೀವು ಇದನ್ನು ಕೂಡಿಸ್ತೀರಿ ಅಂತ ಇಟ್ಕೊಳ್ಳಿ. ಇದನ್ನು ಒಟ್ಟಿಗೆ ಕೂಡಿಸಿದಾಗ ಏನು ಬರುತ್ತೆ? ಸ ಕ ರ ಏನು ಬರುತ್ತೆ? ಹಾಗೆ ಸ ಪ ಲ್ ಇದನ್ನೆಲ್ಲದನ್ನು ಕೂಡಿಸ್ಬೇಕು. ಓಕೆ, ಇದನ್ನು ಕೂಡಿಸಿದಾಗ ಏನು ಬರುತ್ತೆ ನೀವು ನೋಡಿ, ಸ್ಕ್ರ. ಓಕೆ, ಸೊ ಇದನ್ನು ಕೂಡಿಸಿದಾಗ ಏನು ಬರುತ್ತೆ? ಕ್ರ. ಇದನ್ನು ಕೂಡಿಸಿದಾಗ ಏನು ಬರುತ್ತೆ? ಸ್ಪ್ಲ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬರೀ A B C ಮಾತ್ರ ಗೊತ್ತು ಅಥವಾ A B C ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ A B C ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಿರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Write, wrote, written.
Wrist, wrong, wrath.
Wrong, wrong, rat.
Ghost, laugh, ghast.
Ghost, go, ghost, lost, long.
Ghast.
Lost.
Sing, sang, song.
Sing, song, song.
Ring, strong, bring.
Strong, bring.
Okay, right. Okay, so ಇದಾಯಿತು. ಈಗ ನಾವು ಏನು ಮಾಡೋಣ ಅಂದರೆ we will move on to okay ನಾವು this is a new lesson. ಇದು ಹೊಸ ಲೆಸನ್. ಓಕೆ, ಯಾ ತೋರಿಸಿಲ್ವಾ? ಓಕೆ, ಸೊ ಇದು ಬಂದು lesson five, three consonant blending. Three consonant blending. ಈಗ ಕಾನ್ಸನೆಂಟ್ ಅಂದ್ರೆ ಏನು ಸರ್? ಕಾನ್ಸನೆಂಟ್ ಅಂದ್ರೆ ನಮ್ಗೆ ಗೊತ್ತಿಲ್ವಲ್ಲ, ವೊವೆಲ್ ಅಂದ್ರೆ ಗೊತ್ತಿಲ್ವಲ್ಲ, ಶಾರ್ಟ್ ವೊವೆಲ್ ಅಂದ್ರೆ ಗೊತ್ತಿಲ್ವಲ್ಲ, ಏನು ಶಾರ್ಟ್ ವೊವೆಲ್ ಯಾವುದು, ಲಾಂಗ್ ವೊವೆಲ್ ಯಾವುದು? ಈಗ ಇನ್ನೂ ಈ ಕನ್ಫ್ಯೂಷನಲ್ಲಿ ಯಾರಾದರೂ ಇದ್ದೀರಾ? ಇದ್ದರೆ ದಯವಿಟ್ಟು ಸ್ವಲ್ಪ ಹಿಂದಕ್ಕೆ ಹೋಗಿ ಪುಟಗಳನ್ನು ತಿರುಗಿಸಿ ನೋಡಿ, ಪಿ ಡಿ ಎಫ್ನ ದಯವಿಟ್ಟು ಇನ್ನೊಂದ್ಸಲ ನೋಡಿ. ಓಕೆ, ಅಥವಾ ನಿಮಗೆ ಸಮಸ್ಯೆ ಇದ್ದರೆ ವೀಡಿಯೋಸನ್ನು ನೋಡಿ. ಓಕೆ, ಶಾರ್ಟ್ ವೊವೆಲ್ ಏನು, ಲಾಂಗ್ ವೊವೆಲ್ ಏನು, ನಾನೊಂದ್ಸಲ ರಿವಿಷನ್ ಮಾಡ್ತೀನಿ. ಆ್ಯಕ್ಚುಲಿ ರಿವಿಷನ್ ಮಾಡಬೇಕು ಅಂತಿದ್ದೆ, ಇದನ್ನು ಮುಗಿಸ್ಬಿಟ್ಟು ಮಾಡೋಣ ಅಂತಿದ್ದೆ ಫಸ್ಟಿಂದ ಒಂದ್ಸಲ. ಓಕೆ, ಸೊ ಇದೊಂದು ಮುಗಿದ್ಬಿಟ್ರೆ ನಿಮಗೆ ಓವರ್ ಆಲ್ ಬ್ಲೆಂಡಿಂಗ್ ಮುಗ್ದಂಗಾಗುತ್ತೆ. ನೆಕ್ಸ್ಟ್ ನಾವು ಫೋನೋಗ್ರಾಮಿಗೆ ಹೋಗ್ಬೋದು, ಮತ್ತು ಇಲ್ಲಾಂದ್ರೆ ರೀಡಿಂಗ್ ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಸೊ ಈಗ ಫೋನಿಕ್ಸ್ ಅಂದ್ರೆ ಏನು? ಫೋನಿಕ್ಸ್ ಆ ಬ ಕ ಡ ಇಪ್ಪತ್ತಾರು ಅಕ್ಷರಗಳು ಸರಿಯಾಗಿ ಗೊತ್ತಿರಬೇಕು, ಇದು ಗೊತ್ತಾಗಿರ್ಬೇಕು ಗೊತ್ತಿರಬೇಕು ಅಂದರೆ. ಓಕೆ, ಆಮೇಲೆ ಬ್ಲೆಂಡಿಂಗ್ ಬ್ಯಾ ಬೇ ಬಿ ಬಾ ಬ ಅಥವಾ ಬ್ಲಾ ಬ್ಲೇ ಬ್ಲಿ ಬ್ಲಾ ಬ್ಲ ಅಥವಾ ಬ್ರಾಬ್ರೆ ಬ್ರಿ ಬ್ರಾ ಬ ಅಥವಾ ಕ್ರಾಕರಿ ಕ್ರಿ ಕ್ರಾಕ್ರ, ಇದೆಲ್ಲ ಏನಿದೆ ಇದು ಸರಿಯಾದ ರೀತಿಯಲ್ಲಿ ನಿಮಗೆ ಹೇಳಕ್ಕೆ ಗೊತ್ತಿದ್ರೆ ಮಾತ್ರ ಇದು ನಿಮಗೆ ಈಸಿ ಆಗುತ್ತೆ, ಇಲ್ಲಾಂದ್ರೆ ಇದು ಮತ್ತು ಕಷ್ಟ ಆಗುತ್ತೆ. ಓಕೆ, ರೈಟ್. ಇದೇನು ಅಂತ ಹೇಳಿದ್ರೆ three consonant blending. Three consonant blending ಅಂದ್ರೆ ಏನು? ತ್ರೀ ಅಂದ್ರೆ ಏನು? ಮೂರು. ಕಾನ್ಸನೆಂಟ್ ಅಂದ್ರೆ ಏನು?
Consonant, what is a consonant?
ವ್ಯಂಜನಗಳು.
ಹಾಂ, ವ್ಯಂಜನ ಉಳಿದಿ, ಹಾಂ ವ್ಯಂಜನಗಳು. ಯಾ, ಸೊ ಸ್ವರಗಳನ್ನು ಬಿಟ್ಟು ಎಲ್ಲ ಕಾನ್ಸನೆಂಟ್ಸ್. ಕಾನ್ಸನೆಂಟ್ಸ್ ಯಾವುದು ಅಂತ ಕೇಳಿದ್ರೆ A E I O U ಬಿಟ್ಟು ಎಲ್ಲದು ಕಾನ್ಸನೆಂಟ್ಸ್. ಅದು ನಿಮಗೆ ಡೌಟ್ ಇರಬಾರ್ದು, ರೈಟ್? ಓಕೆ, ಈಗ ನಾನು ಹೇಳ್ದಂಗೆ three consonant letter blending. Three consonant ಅಂದರೆ ಮೂರು ವ್ಯಂಜನಗಳು, ಮೂರು ವ್ಯಂಜನಗಳೇ ಬರ್ತವೆ. ಈಗ ನೀವು ಇದರಲ್ಲಿ ನೋಡಿದಿರ, ಈಗ ಬ್ಲ್ಯಾ ಇದೇನಾಗುತ್ತೆ? ಈಗ ಸಿ ವಿ ಸಿ ಅಂತ ಹೇಳ್ಕೊಟ್ಟಿದ್ದೀನಲ್ಲ, ಸಿ ವಿ ಸಿ ಇದೇನಿದು?
C C V.
Very good. C C V ಅಂದರೆ ಇದು ಕಾನ್ಸನೆಂಟ್, ಇದು ವ್ಯಂಜನ, ಇದು ವ್ಯಂಜನ, ಇದು ಸ್ವರ ಅಲ್ವಾ? ಸಿ ವಿ ಸಿ ಅಂದ್ರೇನು? ಸಿ ವಿ ಸಿ ಅಲ್ಲಿ ಬಿ ಎ ಬಿ. ಸೊ ಇದು ವ್ಯಂಜನ, ಇದು ಸ್ವರ, ಇದು ವ್ಯಂಜನ. ಓಕೆ, ಸೊ ಇದು ಗೊತ್ತಿದ್ರೆ ನಿಮಗೆ ಅನುಕೂಲ ಆಗುತ್ತೆ, C C V C V C. ಇಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಇದನ್ನ ಓದ್ಲಿಕ್ಕೆ ಗೊತ್ತಿರಬೇಕಷ್ಟೇ. ಓಕೆ, ರೈಟ್. ಈಗ ಸೊ ಇಲ್ಲಿ ಇದೊಂದು ವ್ಯಂಜನ ಇದೆ, ಇದೊಂದು ವ್ಯಂಜನ ಇದೆ, ಇಲ್ಲೊಂದು ಸ್ವರ ಇದೆ. ಇಲ್ಲಿ ಏನಿದೆ? ಇಲ್ಲಿ ಸ್ವರ, ವ್ಯಂಜನ ಇದೆ, ವ್ಯಂಜನ ಇದೆ, ವ್ಯಂಜನ ಇದೆ. ಅದ್ರ ಮುಂದೆ ನಾವು ಸ್ವರ ಹಾಕಬೇಕಾಗುತ್ತೆ, ರೈಟ್? ಇನ್ನೊಂದು ಸ್ವರ, ಇನ್ನೊಂದು ವ್ಯಂಜನ ಹಾಕಿದ್ರೆ ಅದನ್ನ ನಿಮಗೆ ಓದ್ಲಿಕ್ಕೆ ಆಗೋದಿಲ್ಲ. ಓಕೆ, ಸೊ ಅದಕ್ಕೋಸ್ಕರನೇ ಇದು ತ್ರೀ ಕಾನ್ಸನೆಂಟ್ ಬ್ಲೆಂಡಿಂಗ್ ಅಂತ ಇರೋದು. ತ್ರೀ ಕಾನ್ಸನೆಂಟ್ ಬ್ಲೆಂಡಿಂಗ್ ಅಲ್ಲಿ S C R, S C ಆರ್ದು individual ವೈಯಕ್ತಿಕ ಶಬ್ದ ನಿಮಗೆ ಗೊತ್ತಿರಬೇಕು. ಎಸ್ ಏನು ಹೇಳ್ತೀವಿ ನಾವು? ಒಂದು ನಿಮಿಷ. ಓಕೆ, ಹಾಂ, ಇದರಲ್ಲಿ ಒಟ್ಟು ನಿಮಗೆ ಇದು ಇದೆ ನೋಡಿ, S P L, S C R ಬರುತ್ತೆ, S P L, S T R, S P R, T H R, S H R, ಆಮೇಲೆ S P H, S H C, S C H, C H L, C H R, S Q U. Okay, ತಲೆ ಕೆಡಿಸ್ಕೊಬೇಡಿ, ಇದೇನಪ್ಪ ಹಿಂಗಿದೆ ಅಂತ. ಇದರಲ್ಲಿ ಜಾಸ್ತಿ ಪ ಈ ಕೆಳಗಡೆದ್ರಲ್ಲಿ ಜಾಸ್ತಿ ಪದಗಳು ಬರೋದಿಲ್ಲ, ಮೇಲ್ಗಡೆದ್ರಲ್ಲಿ ಬರುತ್ತೆ. ಓಕೆ, ಸೊ ಇದರಲ್ಲಿ ಒಂದಷ್ಟು ಪದಗಳು ಮಾತ್ರ ಬರ್ತವೆ. ಅದನ್ನು ನಾನು ಹೇಳಿದ ಪದಗಳನ್ನು ಅದೇ ಥರ ಪ್ರಾಕ್ಟೀಸ್ ಮಾಡಿದ್ರೆ ಮುಗೀತು, ಆಮೇಲೆ ಬೇರೆ ಯಾವ ಪದಗಳು ಬರೋದಿಲ್ಲ ಅದರಲ್ಲಿ. ಓಕೆ, ಸೊ ನಾವು ಈಗ ಇದನ್ನು ಬಿಡಿಸೋದು ಹೇಗೆ? ಓಕೆ, ಎಸ್ ಸಿ ಆರ್ ನಾವು ಓದಬೇಕು ಅಂತ ಹೇಳಿದ್ರೆ ನಮಗೆ ಫಸ್ಟ್ ಇದ್ರದ್ದು ವೈಯಕ್ತಿಕವಾಗಿ ಇಂಡಿವಿಜುವಲ್ ಆಗಿ ಇದರ ಅಕ್ಷರಗಳ ಈ ಅಕ್ಷರಗಳ ಶಬ್ದಗಳು ಗೊತ್ತಿರಬೇಕು, which is phono phone phonics ಗೊತ್ತಿರಬೇಕು ನಿಮಗೆ. ಆ ಬ ಕ ಡ ಅದು ಸರಿಯಾಗಿ ಗೊತ್ತಿದೆಯಾ? ಆವಾಗ ಮಾತ್ರ ನಿಮಗೆ ಇದನ್ನು ಕರೆಕ್ಟಾಗಿ ಹೇಳೋಕ್ಕಾಗುತ್ತೆ, ಇಲ್ಲ ಅಂದರೆ ಇವಾಗಲೇ ತಡವರಿಸಬೇಕಾಗುತ್ತೆ. ಓಕೆ, ನಾವು ನೋಡಿ ಈಗ ಎಸ್ ಸಿ ಆರ್ ಇದನ್ನು ನೀವು ಇಂಡಿವಿಜುವಲ್ ಅಕ್ಷರ, ಎಸ್ ದೇನು ಅಕ್ಷರ ಏನು? ಸ, ಸಿದೇನು ಕ, ಆರ್ದೇನು ರ, ರೈಟ್?
ರ.
ಹಾಗೆ ಇದ್ರದ್ದು ಸ ಪ ಲ, ಸ ಪ ಲ, ಇದ್ರದ್ದು
ಸ ಪ. ಸ ಟ ರ.
ಸ ಟ ರ, ಇದ್ರದ್ದು
ಸ ಪ ರ.
ಹಾ ಸ ಪ ರ, ಇದ್ರದ್ದು
ಡ ಟ ಹ ರ.
ಹಾ ಅಲ್ಲ ಟಿ ಎಚ್ ಅಂತ ನಾನು ಹೇಳಿದ್ದೀನಿ. ಟಿ ಎಚ್ ಬಂದಾಗ ಏನು ಹೇಳಬೇಕು? ಇದಕ್ಕಿಂತ ಮುಂಚೆ ಪಾಠ ಆಗಿರೋದೇನು?
ತ.
ಥ. ಯಾ, ಟಿ ಎಚ್ ಬಂದಾಗ ಥ. ಓಕೆ, ಸೊ ಥ ಅಥವಾ ಥ ಮತ್ತೆ ರ ಇದು. ಆಮೇಲೆ ಎಸ್ ಎಚ್ ಬಂದಾಗ ಶ.
Sh.
ನೋಡಿ, ಇದು ಹಾಗೆ. ಈಗ ಇಲ್ಲಿವರೆಗೆ ನಿಮಗೆ, ಇಲ್ಲಿವರೆಗೆ ನೀವು ಫೋನಿಕ್ಸ್ ನಿಮಗೆ ಹೆಲ್ಪ್ ಮಾಡುತ್ತೆ. ಇಲ್ಲಿವರೆಗೆ ನಿಮಗೆ ಫೋನಿಕ್ಸ್ ಸೌಂಡ್ ಹಾಕೋದು. ಇಲ್ಲಿಂದ ಡಯಾಗ್ರಾಫ್ ಹಾಕ್ಬೇಕು ತಾನೆ. ಇಲ್ಲಿ ಟಿ ಎಚ್ ಬಂದಾಗ ಏನು ಹೇಳಬೇಕು? ಥ ಅಥವಾ ದ ಬರುತ್ತೆ. ಎಸ್ ಎಚ್ ಬಂದಾಗ ಶ ಬರುತ್ತೆ.
Sh.
ಅದು ಗೊತ್ತು- ಹಂತ ಹಂತವಾಗಿ ಒಂದೊಂದೇ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಸೊ ಈಗ ಕನ್ನಡದಲ್ಲಿ ನಾವು ಒತ್ತಕ್ಷರ ಹಾಕೋದು ಹೇಗೆ? ಕನ್ನಡದಲ್ಲಿ ನಾವು ಒತ್ತಕ್ಷರ ಒಂದ್ರ ಕೆಳಗೆ ಒಂದು ಹಾಕ್ತೀವಿ, ಪಕ್ಕ ಪಕ್ಕದಲ್ಲಿ ಹಾಕೋದಿಲ್ಲ, ರೈಟ್? ಹಾಗಾಗಿ ನಾವು ಅದನ್ನ ಕರೆಕ್ಟಾಗಿ ಇಲ್ಲಿ ಸ ಕರ ಅದನ್ನ ಹಂಗೆ ಕೆಳಗಡೆ ಇಳಿಸ್ಕೊಳ್ಳಿ. ಓಕೆ, ಹಾಗೆ ಇದನ್ನ ಸ ಪ ಲ್, ಇದು ಸ ಟ್ ರ್, ಸ ಪ ರ್, ತ ರ್, ಆಮೇಲೆ ಶ ರ್. ಇದು ಇಳಿಸ್ಕೊಂಡು ಇದನ್ನು ಕೂಡಿಸಿದಾಗ, ಓಕೆ, ಅಂದ್ರೆ ನೀವು ಇದನ್ನು ಕೂಡಿಸ್ತೀರಿ ಅಂತ ಇಟ್ಕೊಳ್ಳಿ. ಇದನ್ನು ಒಟ್ಟಿಗೆ ಕೂಡಿಸಿದಾಗ ಏನು ಬರುತ್ತೆ? ಸ ಕ ರ ಏನು ಬರುತ್ತೆ? ಹಾಗೆ ಸ ಪ ಲ್ ಇದನ್ನೆಲ್ಲದನ್ನು ಕೂಡಿಸ್ಬೇಕು. ಓಕೆ, ಸೊ ಇದನ್ನು ಕೂಡಿಸಿದಾಗ ಏನು ಬರುತ್ತೆ ನಿಮಗೆ ನೋಡಿ, ಸ್ಕ್ರ. ಓಕೆ, ಸೊ ಇದನ್ನು ಕೂಡಿಸಿದಾಗ ಏನು ಬರುತ್ತೆ? ಕ್ರ. ಇದನ್ನು ಕೂಡಿಸಿದಾಗ ಏನು ಬರುತ್ತೆ? ಸ್ಪ್ಲ. ಇದನ್ನು ಕೂಡಿಸಿದಾಗ ಏನು ಬರುತ್ತೆ? ಸ್ಟ್ರ. ಸ ಟ ರ. ಇಲ್ಲಿ ಇರೋ ಅಕ್ಷರಗಳೆಲ್ಲದೂ ಇಲ್ಲಿದೆ, ಒತ್ತಕ್ಷರದಲ್ಲಿದೆ, ರೈಟ್? ಇದು ಸ ಪ ರ ಇಲ್ಲಿದೆಯಾ? ಓಕೆ, ಹಾಗೆ ಥ ರ, ಹಾಗೆ ಶ ರ. ಓಕೆ, ಸೊ ಇಲ್ಲಿ ನಿಮಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ದಯವಿಟ್ಟು ಇದನ್ನು ಕರೆಕ್ಟಾಗಿ ಗಮನಿಸಿ. ಹಾ, ಇಲ್ಲಿ ಏನಿದೆ ಅಂತ ಕರೆಕ್ಟಾಗಿ ನೋಡಿ. ಇಲ್ಲಿ ಸ ಇಲ್ಲಿದೆಯಾ? ಈ ಕ ಎಲ್ಲಿದೆ? ಇಲ್ಲಿದೆಯಾ? ಈ ರ ಎಲ್ಲಿದೆ? ಇಲ್ಲಿದೆ, ಲಾಸ್ಟಿಗಿದೆ. ಓಕೆ, ಸೊ ಇದನ್ನು ಕೂಡಿಸಿ, ಇದನ್ನು ನಿಮಗೆ ಕೂಡಿಸ್ಲಿಕ್ಕೆ ಕೂಡಿಸಿ ಓದ್ಲಿಕ್ಕೆ ಬರುತ್ತೆ. ಆದರೆ ಈ ಥರ ಇದ್ರೆ ಓದ್ಲಿಕ್ಕೆ ಆಗೋದಿಲ್ಲ, ಈ ಥರ ಇದ್ರೆ ಓದ್ಲಿಕ್ಕೆ ಆಗೋದಿಲ್ಲ. ಇದನ್ನು ಕೂಡಿಸೋದು ಹೀಗೆ ತಾನೆ? ಓಕೆ, ಹಾಗೆ ನೋಡಿ, ಈ ಸ ಇಲ್ಲಿದೆ, ಈ ಪ ಎಲ್ಲಿದೆ? ಈ ಪ ಚಿಕ್ಕದಾಗಿ ಕಾಣ್ತಿದೆ ನೋಡಿ ಇಲ್ಲಿ. ಇದು ಸ ಪ, ಆಮೇಲೆ ಲ. ಸೊ ಇದು ಕಂಪ್ಯೂಟರ್ ಟೈಪ್ ಮಾಡಿದ್ರೆ ಹಿಂಗೆ ಬರುತ್ತೆ, ಅದು ಕೆಳಗೆ ಬರೋದಿಲ್ಲ. ಓಕೆ, ಸೊ ಲ ಎಲ್ಲಿದೆ? ಇಲ್ಲಿದೆ ನೋಡಿ, ಚಿಕ್ಕದಾಗಿದೆ. ಹಾಗೆ ಸ ಇಲ್ಲಿ ಟ ಕಾಣಿಸ್ತಾ ಇದೆಯಾ? ರ ಇಲ್ಲಿದೆಯಾ? ಹಾಗೆ ಸ ಇಲ್ಲಿದೆಯಾ? ಪ ಇಲ್ಲಿದೆ ನೋಡಿ, ರ. ಹಾಗೆ ಥ ಇಲ್ಲಿದೆ, ರ ಇಲ್ಲಿದೆ, ಹಾಗೆ ಶ. ಇವೆರಡು ಎರಡು ಅಕ್ಷರಗಳಷ್ಟೇ, ಎರಡೇ ಶಬ್ದ ಬರುತ್ತೆ ಅದರಲ್ಲಿ, ಮೂರು ಬರೋದಿಲ್ಲ. ಓಕೆ, ಸೊ ಇದನ್ನ ಕೂಡ್ಸೋಕೆ ಗೊತ್ತಿರ್ಬೇಕು ನಿಮಗೆ. ಓಕೆ, ಸ್ ಕ್ ರ ಸ್ಕ್ರ, ಸ್ ಪ್ ಲ್ ಸ್ಪ್ಲ, ಸ್ ಠ ರ ಸ್ಟ್ರ, ಸ್ ಪ ರ್ ಸ್ಪ್ರ, ಥ ರ್ ಥ್ರ, ಶ್ ರ್ ಶ್ರ. ಆ್ಯಕ್ಚುಲಿ ಇವಿಷ್ಟು ಜಾಸ್ತಿ ಬರ್ತವೆ, ಇವು ಕೆಳಗಡೆದು ಅಷ್ಟೊಂದು ಬರೋದಿಲ್ಲ. ಸೊ ಕೆಳಗಡೆ ನೋಡೋಣ ಏನಂತ ಸೌಂಡ್ ನೋಡೋದು ನೋಡ್ಬಿಡೋಣ. ಓಕೆ, ನಾವು ಎಸ್ ಮತ್ತೆ ಪಿ ಎಚ್. ಈಗ ಪಿ ಎಚ್ ನಾನು ಏನು ಹೇಳಿದ್ದೀನಿ? ಪಿ ಎಚ್ ಬಂದ್ರೆ ಏನು ಸೌಂಡ್ ಕೊಡಬೇಕು? ಫೋನು ಇದರಲ್ಲಿ ಡೈಗ್ರಾಫ್ಸ್ ಅಲ್ಲಿ ಏನು ಹೇಳಿದೆ ನಾನು? ಫ, ರೈಟ್. ಉದಾಹರಣೆಗೆ ಫ್ಯಾಂಟಮ್, ಫಿಲಾಸಫಿ, ಫೋನ್, ಗ್ರಾಫ್, ಅಲ್ಲೆಲ್ಲ ಪಿ ಎಚ್ ಇದೆ. ಸೊ ಪಿ ಎಚ್ನ ನೀವು ಫ ಅಂತಲೇ ಹೇಳಬೇಕು. Okay, right. Next C H, S C H ಬಂದಾಗ, ಎಸ್ ಸಿ ಎಚ್ ಬಂದಾಗ ನಾವು ಸಿ ಎಚ್ ಬಂದಾಗ ಏನು ಹೇಳಬೇಕು? ಇಲ್ಲಿ ಈ ಕೇಸಲ್ಲಿ ಚ. ಇಲ್ಲಿ ನಾವು ಇಲ್ಲಿ ನಾವು ಚ ಅಂತ ಹೇಳಬಾರ್ದು, ಇಲ್ಲಿ ಬರೀ ಕ ಅಂತ ಹೇಳಬೇಕು. ಎಸ್ ಸಿ ಎಚ್ ಬಂತ ನೀವು ನಮಗೆ ಚ ಅಂತ ಹೇಳಕ್ ಕಷ್ಟ ಆಗುತ್ತೆ, ಹಾಗಾಗಿ ಅದನ್ನ ಸ್ಕ ಅಂತ ಹೇಳಬೇಕು. ಎಸ್ ಸಿ ಎಸ್ ಬಂದ್ ಎಸ್ ಸಿ ಎಚ್ ಬಂದ್ರೆ ಏನು ಹೇಳಬೇಕು? ಕನೇ ಹಾಕೋಬೇಕು, ಚ ಹಾಕೋಬಾರ್ದು ಹಾಕೋಬಾರ್ದು. ನಾವು C H L C H L ಬಂದಾಗ ನಾವು ಸಿ ಎಚ್ಗೆ ನಾವು ಕ ಅಂತಾನೆ ಹಾಕೋಬೇಕು, ಎಲ್ ಹಾಕೋಬೇಕು. ಯಾಕೆಂದ್ರೆ ನೀವು ಚ ಹಾಕೊಂಡ್ರೆ ಚಲ ಅಂತ ಹೇಳಕ್ ಕಷ್ಟ ಆಗುತ್ತೆ ಅದು. ಹಾಗಾಗಿ ಅದನ್ನ ಸಿ ಎಚ್ ಅಷ್ಟೇ, which mean C ಎಚ್ನ ನಾವು ಕ ಅಂತ ಹೇಳಬೇಕು. ನೆಕ್ಸ್ಟ್ ಸಿ ಎಚ್ನ ಇಲ್ಲೂ ಸಹ ಸಿ ಎಚ್ ಆರ್ ಬಂತ ಅಲ್ಲಿಗೆ ಕ ಮತ್ತೆ ರ, ಯಾವುದು ನಮಗೆ ಅನುಕೂಲ ಆಗುತ್ತೆ ಹಾಗೆ ಅದನ್ನು ಪ್ರೊನೌನ್ಸ್ ಪ್ರೊನೌನ್ಸಿಯೇಷನ್ ಅದ್ರದ್ದು ಹಾಗೆ ಮಾಡಿದ್ದಾರೆ. ಓಕೆ, ಸೊ ಅಲ್ಲಿ S Q U S Q U ಗೊತ್ತು ನಿಮಗೆ, ಎಸ್ಗೆ ಸ ಅಂತ ಹಾಕಬೇಕು, ಕ್ಯೂ ಯು ಬಂದಾಗ ಕ್ವ ಸ್ಕ್ವ. ಸೊ ಇದನ್ನು ಕೂಡಿಸಿದಾಗ ಇದನ್ನು ಮತ್ತೆ ಅದಕ್ಕೆ ಒಂದ್ರ ಕೆಳಗೆ ಒಂದೇ ಬರ್ಕೋಬೇಕು ನಾವು, ಇಲ್ಲಾಂದ್ರೆ ನಮಗೆ ಅದನ್ನು ಕೂಡಿಸ್ಲಿಕ್ಕೆ ಆಗೋದಿಲ್ಲ, ಕನ್ನಡದಲ್ಲಿ ಕಷ್ಟ ಆಗುತ್ತೆ, ರೈಟ್? ಓಕೆ, ಸೊ ಇದು ಸ್ಕ, ಇದು ಕ್ಲ, ಇದು ಕ್ರ, ಇದು ಸ್ಕ್ವ. ಇದನ್ನು ನಾವು ಇವೆರಡನ್ನು ಕೂಡಿಸಿದಾಗ ಏನು ಬರುತ್ತೆ? ಸ್ಫ, ಸ್ಫ. ಓಕೆ, ಇದು ಕನ್ನಡದಲ್ಲಿ ನಿಮಗೆ ಉಚ್ಚಾರಣೆ ಈ ಪದ ಈ ಥರ ಶಬ್ದ ಕನ್ನಡದಲ್ಲಿ ಇಲ್ಲವೇ ಇಲ್ಲ, ಬಟ್ ಇಂಗ್ಲೀಷಲ್ಲಿದೆ. ಇಂಗ್ಲೀಷಲ್ಲಿ ಎರಡು ಮೂರಿದೆ ಅಷ್ಟೇ, ಬಟ್ ಅದೇನು ಕಾಮನ್ ಆಗಿ ಬರೋದಿಲ್ಲ, ಆಗಾಗ ಬರಲ್ಲ, ಎಲ್ಲ ಒಂದ್ಸಲ ಬರುತ್ತೆ, ಬಟ್ ಗೊತ್ತಿರಬೇಕು ಅದು ನಮಗೆ. ಓಕೆ, ಈಗ ಎಸ್ ಸಿ ಅಲ್ಲ ಸಾರಿ ಎಸ್ ಸಿ ಎಚ್ ಇಲ್ಲಿ ಕ ಅಂತ ಹೇಳಿದ್ನಲ್ಲ, ಇವೆರಡನ್ನು ಕೂಡಿಸಿದಾಗ ಏನು ಬರುತ್ತೆ? ಸ್ಕ. ಏನು ಬರುತ್ತೆ? ಸ್ಕ. ಓಕೆ, ಸೊ ಕ ಲ್ ಎರಡನ್ನು ಕೂಡಿಸಿದಾಗ ಏನು ಬರುತ್ತೆ? ಕ್ಲ. ಅದೇ ಬರೀ ಸಿ ಎಲ್ ಸಿ ಎಲ್ ಬಂದ್ರೂ ಕ್ಲನೆ, ಸಿ ಎಚ್ ಎಲ್ ಬಂದ್ರೂ ಕ್ಲನೆ. ಓಕೆ, ನಾ ಕ ರ ಕ್ರ, ಕ ರ ಕ್ರ, ರೈಟ್. ನೆಕ್ಸ್ಟ್ ಸ ಕ್ವ, ಸ ಕ್ವ, ಇದೇನಾಗುತ್ತೆ? ಸ್ಕ್ವ, ಸ್ಕ್ವ. ಓಕೆ, ಈಗ ಇದ್ರ ಮುಂದೆ ನಾವು ಸ್ವರ ಹಾಕೊಂಡಾಗ ಮಾತ್ರ ಅದೊಂದು ಪದ ಆಗುತ್ತೆ. ಓಕೆ, ಸೊ ಅರ್ಥ ಆಯ್ತಲ್ಲ ಎಲ್ರಿಗೂ? ಹಾಂ, ಈಗ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಸೊ ಇದನ್ನ ಇಲ್ಲೇ ಪ್ರಾ ಸುಮ್ಮನೆ ಜಸ್ಟ್ ನಾವು ಇದನ್ನ ಪ್ರಾಕ್ಟೀಸ್ ಮಾಡೋಣ ಇಲ್ಲೇನೆ. ಆಮೇಲೆ ಓಕೆ, ಆನ್ ಮಾಡ್ಕೊಂಡ್ರಾ? ಇದು ಸ್ಕ್ರ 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 ಸ್ಕ್ರ.
ಸ್ಕ್ರ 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 ಸ್ಕ್ರ.
ಇಬ್ರು ಆನ್ ಮಾಡ್ಕೊಂಡಿದ್ರೆ ಯಾರಾದ್ರೂ ಒಬ್ರು ಆಫ್ ಮಾಡ್ಕೊಳ್ಳಿ. ಸ್ಪ್ಲ ಸ್ಪ್ಲ ಸ್ಪ್ಲ.
ಸ್ಪ್ಲ ಸ್ಪ್ಲ ಸ್ಪ್ಲ.
ಯಾರಾದ್ರೂ ಒಬ್ರು ಮೈಕ್ ಅಂದ್ರೆ ಸ್ಪ್ಲ. ನಾನು ಇಲ್ಲಿ ಇಲ್ಲಿ ತೋ ಆಕ್ಚುಲಿ ಇಲ್ಲಿ ನೋಡ್ಬೇಕು ನೀವು, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಓಕೆ, ಇಲ್ಲೇ ತೋ ಸ್ಟ್ರ ಸ್ಟ್ರ ಸ್ಟ್ರ. ಈಗ ಇಬ್ರು ಮೈಕ್ ಆಫ್ ಮಾಡ್ಕೊಂಡ್ರಾ? ಓಕೆ, ಸ್ಪ್ರ ಸ್ಪ್ರ ಸ್ಪ್ರ,
ಸ್ಪ್ರ ಸ್ಪ್ರ
ತ್ರ ತ್ರ ತ್ರ, ಶ್ರ ಶ್ರ ಶ್ರ.
ಸ್ಪ್ರ.
ಯಾರೋ ಇಬ್ಬರದ್ದು ಮೈಕ್ ಆನ್ ಆಗಿದೆ. ಓಕೆ, ಸುನೀತಾ ನೀವೇ ಹೇಳಿ, ಯಾರ್ದಾದ್ರು ಆನ್ ಆಗಿದ್ರೆ ಆಫ್ ಮಾಡ್ಕೊಳ್ಳಿ. ಸುನೀತಾ ನೀವು ಕಂಟಿನ್ಯೂ ಮಾಡಿ. ಓಕೆ, ಹಾಂ, ನೆಕ್ಸ್ಟ್ ಇದು ಇದನ್ನೇನು ಹೇಳಬೇಕು? ಸ್ವ ಸ್ವ ಸ್ವ.
ಪ ಪ
ಪ ಅಲ್ಲ, ಸ ಫ ಸ್ ಸ್ಫ.
ಪ
ಆ ಇದು ಸ್ಕ ಸ್ಕ ಸ್ಕ.
ಕ ಕ ಕ.
ಕ ಅಲ್ಲ, ಸ ಇಲ್ವಾ ಇಲ್ಲಿ? ಸ ಮತ್ತೆ ಕ, ಇದು ಕ.
ಸ್ಕ ಸ್ಕ ಸ್ಕ.
ಹಾ, ಇದು ಇಲ್ಲಿ ಚ ಬರ್ದಿದ್ದೀನಾ? ಇದು ಕ ಆಗ್ಬೇಕು. ಓಕೆ, ಇದು ಕ್ಲ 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 ಕ್ಲ.
ಕ್ಲ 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 ಕ್ಲ.
ಇದು ಕ್ರ ಕ್ರ ಕ್ರ.
ಕ್ರ ಕ್ರ ಕ್ರ.
ಇದು ಸ್ಕ್ವ ಸ್ಕ್ವ ಸ್ಕ್ವ.
ಸ್ಕ್ವ ಸ್ಕ್ವ ಸ್ಕ್ವ.
ಹಾ, ಇದ್ರದ್ದು ವರ್ಡ್ಸ್ ಗೊತ್ತಾದಾಗ ನಿಮಗೆ ಇದನ್ನ ಕರೆಕ್ಟಾಗಿ ಪ್ರೊನೌನ್ಸ್ ಮಾಡ್ಬೋದು. ಓಕೆ, ನಾವು let's see the words. Next ಇದ್ರದ್ದು ವರ್ಡ್ಸ್ ನೋಡೋಣ. ಓಕೆ, ಸೊ ಇದು ಎಸ್ ಸಿ ಆರ್ ಅಂದ್ರೇನು? ಸ್ಕ್ರ. ಎಸ್ ಪಿ ಎಲ್ ಅಂದ್ರೇನು? ಸ್ಪ್ಲ. ಎಸ್ ಟಿ ಆರ್ ಅಂದ್ರೇನು? ಸ್ಟ್ರ. ಎಸ್ ಪಿ ಆರ್ ಅಂದ್ರೇನು? ಸ್ಪ್ರ. ಟಿ ಎಚ್ ಆರ್ ಅಂದ್ರೆ ತ್ರ. ಎಸ್ ಎಚ್ ಆರ್ ಅಂದ್ರೆ ಶ್ರ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತ ವರ್ಡ್ಸ್ ನೋಡಿ. ವರ್ಡ್ಸ್ ಅಲ್ಲ, ಇದು ಕಾಗುಣಿತ ಥರನೇ. ವರ್ಡ್ಸ್ ಮುಂದೆ ನಾನು ಹೇಳ್ತೀನಿ. ವರ್ಡ್ಸ್ ಏನಿಲ್ಲ, ಇದಕ್ಕೊಂದು ಪಿ ಹಾಕಿದ್ರೆ ಅದೇ ಒಂದು ವರ್ಡ್. ಓಕೆ, ನಾವು ಸ್ಕ್ರಾ, ಮೈಕ್ ಆನ್ ಮಾಡ್ಕೊಳ್ಳಿ.
ಸ್ಕ್ರ.
ಸ್ಕ್ರೇ, ಸ್ಕ್ರೀ, ಸ್ಕ್ರಾ, ಸ್ಕ್ರ.
ಸ್ಕ್ರೆ. ಸ್ಕ್ರೀ. ಸ್ಕ್ರ. ಕ್ರ.
ಹಾ, ಆ ಎ ಇ ಆ ಅ, ಅದರ ಪಕ್ಕದಲ್ಲಿ ಸ್ಕ್ರಾ ಹಾಕೊಳ್ಳೋದು ಅಥವಾ ಸ್ಕ್ರಾ ಮುಂದೆ ನಾವು ಶಾರ್ಟ್ ವೊವೆಲ್ಸ್ ಹಾಕೊಳ್ಳೋದು. ಇದೇ ಆ ಎ ಇ ಆ ಅ ಫಸ್ಟಿಗೆ ಹೇಳ್ಕೊಟ್ಟಿದ್ದು. ಅದಕ್ಕೆ ನೀವು ಈಗ ಏನು ಸೇರಿಸ್ತಾ ಇದ್ದೀರಾ? ಇದನ್ನ ಸೇರಿಸ್ತಾ ಇದ್ದೀರಾ, which means ಅದು ಹೆಂಗೆ ಪ್ರೊನೌನ್ಸ್ ಆಗುತ್ತೆ? ಸ್ಕ್ರಾ, ಸ್ಕ್ರಾ. ಇದಕ್ಕೆ ಆ ಎ ಸ್ಕ್ರೇ ಆಯ್ತಾ? ಇ ಸ್ಕ್ರೀ, ಆ ಸ್ಕ್ರಾ, ಅ ಸ್ಕ್ರ. ಫಸ್ಟಿಗೆ ನೀವು ವೊವೆಲ್ ಸೌಂಡ್ ಹೇಳಬೇಕು. ವೊವೆಲ್ ಸೌಂಡ್ ಹೇಳಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಮಿಸ್ ಆಗುತ್ತೆ ಅದು. ಆ ಸ್ಕ್ರಾ, ಎ ಸ್ಕ್ರೆ, ಇ ಸ್ಕ್ರಿ, ಆ ಸ್ಕ್ರಾ, ಅ ಸ್ಕ್ರ. ಯಾಕಂದ್ರೆ ತುಂಬಾ ಜನ ಇಲ್ಲೇ ಮಿಸ್ ಮಾಡ್ತೀರಾ ನೀವು, ಇದು ಹೇಳೋದ್ರಲ್ಲೇ ಮಿಸ್ ಆಗುತ್ತೆ. ಸ್ಕ್ರ ಕರೆಕ್ಟಾಗಿ ಹೇಳ್ತೀರಾ, ಇದು ಹೇಳ್ಬೇಕಾದ್ರೆ ಪ್ರೊನೌನ್ಸಿಯೇಷನ್ ಮಿಸ್ಟೇಕ್ ಆಗುತ್ತೆ. ಓಕೆ, ನಾವು ಇದು ಸೊ ಫಸ್ಟ್ ಇದನ್ನು ಎ ಹೇಳಿ. ಆ ಆ ಸ್ಪ್ಲಾ,
ಅ ಅ
ಸ್ಪ್ಲಾ, ಸ್ಪ್ಲಾ,
ಪ್ಲ.
ಎ ಸ್ಪ್ಲೆ,
ಎ ಪ್ಲೆ.
ಇ ಸ್ಪ್ಲಿ,
ಇ ಪ್ಲಿ.
ಆ ಸ್ಪ್ಲಾ,
ಅ ಪ್ಲ.
ಅ ಸ್ಪ್ಲ.
ಅ ಪ್ಲ.
ಹ್ಮ್ ಓಕೆ, ಸೊ ಸ್ಪ್ಲಾ, ಸ್ಪ್ಲೇ, ಸ್ಪ್ಲೀ, ಸ್ಪ್ಲಾ, ಸ್ಪ್ಲ.
ಲ ಸ್ಪ್ಲ ಸ್ಪ್ಲೇ ಸ್ಪ್ಲಿ ಸ್ಪ್ಲ ಸ್ಪ್ಲ.
ಅದಂಗೆ ಸ್ಪ್ಲ, ಇಲ್ಲಿ ಅಕಾರ ತಾನೇ ಬರಬೇಕು.
ಪ್ಲ.
ಹಾಂ, ಓಕೆ. ಹಾಗೆ ಆ ಎ ಇ ಆ ಅ, ಸ್ಟ್ರಾ, ಸ್ಟ್ರೇ, ಸ್ಟ್ರೀ, ಸ್ಟ್ರಾ, ಸ್ಟ್ರ.
ಅ ಎ ಇ ಅ ಅ ಸ್ಟ್ರಾ ಸ್ಟ್ರೇ ಸ್ಟ್ರೀ ಸ್ಟ್ರಾ ಸ್ಟ್ರಾ.
ಸ್ಟ್ರಾ ಹೆಂಗಾಗುತ್ತಿದು?
ಸ್ಟ ಸ್ಟ ಸ್ಟ.
ಸ್ಟ್ರ. ಹಾಂ, ಸ್ಟ್ರ, ಸ್ಟ್ರಕ್ ಆಯಿತು, ಸ್ಟ್ರಕ್ ಆಯಿತು ಅಂತ ಹೇಳಲ್ವಾ ಅದು. ಓಕೆ, ನಾವು ಆ ಎ ಇ ಆ ಅ,
ಅ ಎ ಇ ಅ ಅ.
ಸ್ಪ್ರಾ, ಸ್ಪ್ರೇ, ಸ್ಪ್ರೀ, ಸ್ಪ್ರಾ, ಸ್ಪ್ರ.
ಸ್ಪ್ರಾ ಸ್ಪ್ರೇ ಸ್ಪ್ರೀ ಪ್ರ ಸ್ಪ್ರ.
ಸ್ಪ್ರ.
ಸ್ಪ.
ಓಕೆ, ಇದೊಂದೆರಡು ನೋಡೋಣ. ನೆಕ್ಸ್ಟ್ ತ್ರ ಆ ಎ ಇ ಆ ಅ.
ಯ ಎ ಇ ಅ ಅ.
ತ್ರ ತ್ರೇ ತ್ರೀ ತ್ರ ತ್ರ.
ಕ್ರ ಕ್ರೇ ಕ್ರಿ ಕ್ರ ಕ್ರ.
ಇಲ್ಲಿ ತ್ರ.
ಕ್ರ.
ಶ್ರಾ ಶ್ರೇ ಶ್ರೀ ಶ್ರಾ ಶ್ರ.
ಕ್ರ ಶ್ರೇ ಶ್ರೀ ಶ್ರ ಶ್ರ.
ಓಕೆ, ಸೊ ಸಾಮಾನ್ಯವಾಗಿ ನಾನು ತುಂಬ ಜನ ನೋಡಿದ್ದೀನಿ, ಆಲ್ಮೋಸ್ಟ್ ಎಲ್ಲರಿಗೂ ಆಗ್ತಾ ಇರೋ ಸಮಸ್ಯೆ ಎಲ್ಲಿ ಅಂದರೆ ಇದು ಬಂದ ತುಂಬ ಜನ ಇದನ್ನ ನೀವು ಫೋಕಸ್ ಮಾಡೋದಿಲ್ಲ, ಲಾಸ್ಟ್ ಅಕ್ಷರ ಅಂತ ಬಿಟ್ಬಿಡ್ತೀರಾ. ಓಕೆ, ಸೊ ಇದು ಸ್ಕ್ರ.
ಕ್ರ.
ಇದನ್ನ ತುಂಬ ಜನ ಸ್ಕ್ರಾ ಅಂತ ಹೇಳೋದು ಅಥವಾ ಸ್ಕ್ರಾ ಅಂತ ಹೇಳೋದು. ಜಸ್ಟ್ ಸ್ಕ್ರ. ಸ್ಕ್ರ ಅಂದ್ರೇನು? ಈಗ ಉದಾಹರಣೆಗೆ ನೀವು ಸ್ಕ್ರಬ್ ಅಂತ ಬರೀರಿ, ಇಲ್ಲಿ ಬಿ ಹಾಕಿದ್ರೆ ಏನಾಗುತ್ತೆ? ಸ್ಕ್ರಬ್. ಸ್ಕ್ರಾಬ್ ಅಂತ ಹೇಳ್ತೀವಾ? ಇಲ್ಲ, ಸ್ಕ್ರಬ್. ಸೊ ಇದು ಇದೇನಾಗುತ್ತೆ? ಸ್ಕ್ರಾ. ಇದು ಕ ಇ ಸ್ಕ್ರೀ, ಇದು ಸ್ಕ್ರೇ, ಇದು ಸ್ಕ್ರಾ, ರೈಟ್? ಸೊ ಇದು ಬರಿಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಬರೀರಿ, ಇದು ಸ್ವಲ್ಪ ಕಷ್ಟ ಆಗುತ್ತೆ ಕನ್ನಡದಲ್ಲಿ ಬರೆಯೋಕ್ಕೆ. ಇದರಲ್ಲಿ ನಾಲ್ಕು ಒತ್ತಕ್ಷರಗಳು ಬರುತ್ತೆ. ಈಗ ನೋಡಿ, ಸ, ಆಮೇಲೆ ಕ ಹಾಕಬೇಕು, ಆಮೇಲೆ ರ ಹಾಕಬೇಕು, ಆಮೇಲೆ ನೀವು ಯಾವ ಒತ್ತು ಹಾಕಬೇಕು, ಸ್ಕ್ರಾ. ಬಟ್ ಅದನ್ನು ಕನ್ನಡದಲ್ಲಿ ಹಾಗೆ ಬರೆಯೋಕ್ಕಾಗೋದು. ಅಲ್ಲಿ ನಾಲ್ಕು ಒತ್ತಕ್ಷರ ಆಗುತ್ತೆ, ಕಾ ಇದೆ, ರಾ ಇದೆ, ಯಾ ಇದೆ. It is ಸ್ಕ್ರಾ. ಸ್ಕ್ರಾ, ಸ್ಕ್ರೇ, ಸ್ಕ್ರೀ, ಸ್ಕ್ರಾ, ಸ್ಕ್ರ. ಹಾಗೆ ಇದು ಸ್ಪ್ಲಾ, ಪಾ ಒತ್ತು, ಲಾ ಒತ್ತು, ಹಾಗೆ. ಓಕೆ, ಸೊ ಇದಕ್ಕೂ ನೀವು ಹಾಗೆ ಮಾಡಬೇಕು. ಟಾ ಒತ್ತು, ರಾ ಒತ್ತು, ಅಗೇನ್ ಯಾ ಒತ್ತು. ಇದು ಸಾ ಒತ್ತು, ಪಾ ಒತ್ತು, ರಾ ಒತ್ತು, ಅಗೇನ್ ಯಾ ಒತ್ತು. ಏನಾಯ್ತು ಅದು? ಸ್ಪ್ರಾ. ನೀವು ಕೆಳಗಡೆ ಯಾವ ಒತ್ತು ಕೊಡಲಿಲ್ಲ ಅಂದರೆ ಅದು ಸ್ಪ್ರಾ ಆಗುತ್ತೆ. ಸ್ಪ್ರಾ, ಸ್ಪ್ರಾ ಅಲ್ಲ ಸ್ಪ್ರಾ. ಇದು ಥ್ರಾ, ಥ್ರಾ, ಶ್ರಾ. ಹಾಂ, ಓಕೆ, ಥ್ರಾ. ಹಾಗೆ ಇಲ್ಲಿ ಎಲ್ಲದು ಎ, ಸ್ಪ್ಲೇ, ಸ್ಪ್ಲಿ, ಸ್ಪ್ಲಾ, ಸ್ಪ್ಲ, ಸ್ಟ್ರೇ, ಸ್ಟ್ರೀ, ಸ್ಟ್ರಾ, ಸ್ಟ್ರ, ಸ್ಪ್ರೇ, ಸ್ಪ್ರೀ, ಸ್ಪ್ರಾ, ಸ್ಪ್ರ, ತ್ರೇ, ತ್ರೀ, ತ್ರಾ, ತ್ರ, ಶ್ರೇ, ಶ್ರೀ, ಸ್ಟ್ರಾ, ಶ್ರ. ಹಾಗೆ ನೆಕ್ಸ್ಟ್ ಏನು ಮಾಡಬೇಕು ನಿಮಗೆ ಗೊತ್ತಲ್ಲ, ರಿವರ್ಸ್ ಹೇಳಬೇಕು, ರಿವರ್ಸ್ ಹೇಳಬೇಕು. ಓಕೆ, ಸೊ ಬೇರೆ ಯಾರಾದ್ರು ಮೈಕ್ ಆನ್ ಮಾಡ್ಕೊಳ್ಳಿ, ರಿವರ್ಸ್ ಎಲ್ಲ ಟ್ರೈ ಮಾಡಿ. We have got two minutes. ಬೇಗ. ಹಾಂ, ಇಲ್ಲಿಂದ ಹೇಳಿ. ಸ್ಕ್ರ, ಸ್ಕ್ರಾ, ಸ್ಕ್ರೀ, ಸ್ಕ್ರೇ, ಸ್ಕ್ರಾ,
Three, three, crack.
ಸ್ಪ್ಲ, ಸ್ಪ್ಲಾ, ಸ್ಪ್ಲಿ, ಸ್ಪ್ಲೇ, ಸ್ಪ್ಲಾ,
Claw, spli, spla.
ಜೋರಾಗಿ ಹೇಳಿ ಸ್ವಲ್ಪ.
ಸ್ಟ್ರ ಸ್ಟ್ರ ಜೋರಾಗಿ ಹೇಳಿ. ಹಾಂ, ಸ್ಟ್ರ ಸ್ಟ್ರಾ ಸ್ಟ್ರೀ ಸ್ಟ್ರೇ ಸ್ಟ್ರಾ.
Stra, straw, stray, stray, stra.
Good. ಸ್ಪ್ರ ಸ್ಪ್ರಾ ಸ್ಪ್ರಿ ಸ್ಪ್ರೇ ಸ್ಪ್ರಾ.
Spra, straw, spri, spri, spra.
ತ್ರ ತ್ರಾ ತ್ರಿ ತ್ರೆ ತ್ರಾ.
Tra, thra, tri, tre, tra.
ಶ್ರ ಶ್ರಾ ಶ್ರೀ ಶ್ರೇ ಶ್ರಾ.
Stra, straw, stray, stray, stra.
Okay okay so ಇದನ್ನು ಕರೆಕ್ಟಾಗಿ ಅಕ್ಷರಗಳನ್ನು ಕರೆಕ್ಟಾಗಿ ಗುರುತಿಸಬೇಕು, ಅವಸರ ಮಾಡಬಾರ್ದು. ಶಬ್ದಗಳನ್ನು ಕರೆಕ್ಟಾಗಿ ನಾವು ಕೇಳಿಸ್ಕೋಬೇಕು, ಅದನ್ನು ನಿಧಾನಗತಿಯಲ್ಲಿ ನೀವೇ ಹೇಳಬೇಕು. ನಿಮಗೇನು ಪದ ನೀವೇನು ಕೇಳಿಸ್ಕೊಂಡಿರ್ತೀರಾ ಆ ಪದನ ನೀವೇ ನಿಧಾನ ಕೇಳೋಕ್ಕೆ ಅರ್ಥ ಮಾಡ್ಕೋಬೇಕು. ಈಗ ಇದನ್ನು ನಿಧಾನ ಕೇಳಿ, ಅರ್ಜೆಂಟಲ್ಲಿ ಹೇಳಕ್ಕೆ ಹೋಗ್ಬಾರ್ದು. ಸ್ಕ್ ರ್ ಆ ಸ್ಕ್ರಾ, ಸ್ಕ್ ರ್ ಎ ಸ್ಕ್ರೇ, ಸ್ಕ್ ರ್ ಇ ಸ್ಕ್ರೀ, ಸ್ಕ್ ರ್ ಆ ಸ್ಕ್ರಾ. ಓಕೆ, ಈ ಥರನೇ ಹೇಳಿ ಕಲಿಬೇಕು.